ಎಸ್ ಸ್ನೇಹಿತರೆ, ಇವತ್ತಿನ ಬಿಗ್ ಬಾಸನ್ನು ನೀವೇನಾದರೂ ನೋಡಿದರೆ ಆ್ಯಕ್ಚುಲಿ ಫಸ್ಟು ಸ್ಟಾರ್ಟಿಂಗಲ್ಲಿ sangeeta ಅವರು ಎಸ್ ನಮ್ಮ ವಿನಯ್ ಅವರನ್ನ ತುಂಬ ಹೊಗಳ್ತಾರೆ. ಆದರೆ ಆ ನಂತರ ಏನಾಯಿತು ಅನ್ನೋದು ತುಂಬ ಎಲ್ರಿಗೂ ಗೊತ್ತಿದೆ, ಗೊತ್ತಿಲ್ಲ ಅಂದರೆ ತಿಳಿಸ್ತೀನಿ. ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಏನು ನಮ್ಮ ಪ್ರತಾಪ್ ಅವರನ್ನು ನಮ್ರತಾ ಅವರು ಕಂಟ್ರೋಲ್ ಮಾಡ್ತಾರೋ ಹಾಗೆ ನಮ್ಮ ವರ್ತೂರ ವರ್ತೂರು ಮತ್ತು ತುಕಾಲಿ ಹೇಗೆ ಒಂದಾಗಿದ್ದಾರೋ ಹಾಗೆ ಇಲ್ಲಿ ಆ್ಯಕ್ಚುಲಿ ವಿನಯ್ ಅವರನ್ನು ಕಂಟ್ರೋಲ್ ಮಾಡ್ಬೋದು ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ಆ್ಯಕ್ಚುಲಿ ನಮ್ಮ sangeeta ಅವರು. sangeeta ಅವರು ಕಂಟ್ರೋಲ್ ಮಾಡ್ತಾರೆ ವಿನಯ್ ಅವ್ರನ್ನ. ಅವರಿಗೆ ಸಪೋರ್ಟಿವ್ ಆಗಿ, sangeetaಕ್ಕೆ ಸಪೋರ್ಟಿವ್ ಆಗಿ ಕಾರ್ತಿಕ್ ಅವ್ರು ನಿಂತ್ಕೊಳ್ತಾರೆ. ಹಂಗಾಗಿ ಅವರಿಬ್ಬರು ಒಂದು ದೊಡ್ಡ ಶಕ್ತಿಯಾಗಿ ವಿನಯ್ ಅವರನ್ನು ಕಂಟ್ರೋಲ್ ಮಾಡ್ತೀವಿ ಅಂತ ತಿಳ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇವತ್ತು ನೀವು ಲಾಸ್ಟ್ ಎಂಡಲ್ಲಿ ನೋಡಿದರೆ ಇವತ್ತಿನ ಎಪಿಸೋಡಲ್ಲಿ ಮತ್ತೆ ಫಸ್ಟ್ ಏನು ಗಲಾಟೆ ಮಾಡ್ತಾಯಿದ್ರು ವಿನಯ್ ಮತ್ತು sangeeta, ಅದೇ ರೀತಿ ಆಯಿತು ಇವತ್ತು ಲಾಸ್ಟ್ ಎಂಡಲ್ಲಿ. ಅದೇ ಕಿರಿಕಿರಿ ನೀವು ನೋಡಿರ್ಬೋದು. ಆ್ಯಕ್ಚುಲಿ ಇಲ್ಲಿ ಏನಪ್ಪ ಅಂತಂದರೆ ವಿನಯನ್ನು ಯಾರೂ ಇಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಬಿಗ್ ಬಾಸಲ್ಲಿ, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಪ್ರತಾಪ್ ಮಾಡೋಕ್ಕಾಗಲ್ಲ, ಪ್ರತಾಪ್ ಮಾಡಿದರೆ ಅವನ ಮೇಲೇ ಮುಗಿಬೀಳ್ತಾನೆ. ಇನ್ನು ತುಕಾಲಿ ಅಂತೂ ಅವನಂತೂ ಮಾಡೋಕ್ಕಾಗಲ್ಲ, ಇಲ್ಲಿ ಇರೋರು ಯಾರೂ ಮಾಡೋಕ್ಕಾಗಲ್ಲ. ನಮ್ಮ ಮೈಕಲ್ ಅವರು ಕೂಡ ವಿನಯ್ ಅವರ ವಿರುದ್ಧ ದನಿ ಎತ್ತಲ್ಲ. ದನಿ ಎತ್ತಕ್ಕೆ ಅಂತ ಇರ್ತಕ್ಕಂಥದ್ದು sangeeta, ಆಯಿತಾ. ಅದು ಬಿಟ್ಟರೆ ಕಾರ್ತಿಕ್ ಎತ್ತಾನೆ, ಕಾರ್ತಿಕ್ಕು ಎತ್ತಿದರೂ ಕೂಡ ಮತ್ತೆ ಒಂದಾಗುವಂಥ ಒಂದು ವ್ಯಕ್ತಿತ್ವ ಒಂದು. ಆದರೆ ಕ sangeeta ಒಂದು ಸ್ಟ್ಯಾಂಡಾಗಿ ನಿಂತ್ಕೋತಾಳೆ. ಅದಕ್ಕೆ ಅವರಿಬ್ಬರಿಗೂ ಕಂಡ್ರೆ ಆಗ್ತಾಯಿಲ್ಲ, ಪೈ ಒಬ್ಬರು ಕಂಡ್ರೆ ಒಬ್ರಿಗೆ ಆಗ್ತಾಯಿಲ್ಲ. ಆ್ಯಕ್ಚುಲಿ ಇದು ಯಾವ ಮಟ್ಟಕ್ಕೆ ಇನ್ನೂ ಇದೆ. ಆ್ಯಕ್ಚುಲಿ ಇವಾಗಲೇ ಕಣ್ಣಿಗೆ ಎಫೆಕ್ಟ್ ಮಾಡಿದ್ರು ವಿನಯ್ ಅವರ ತಂಡ ಸಂಗೀತಳಿಗೆ. ಇನ್ನು ಮುಂದೆ ಏನೇನಾಗುತ್ತೋ ಇದರ ಒಂದು ಅವಾಂತರ ಅನ್ನೋದೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಓಕೆ, ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.